ಈ ಕಾಟೇರ ಸಿನಿಮಾಗೆ ಏನಾದರೂ ಆ ರೀತಿ ಮಾಡಿದ್ರೆ ಸೀದಾ ಥಿಯೇಟ್ರಿಂದ ಇಲ್ಲಿಗೆ ಎಳ್ಕೊಬಂದು ಕಟೌಟ್ಗೆ ನೇತಾಕ್ಬಿಡ್ತೀವಿ, ಇದಂತೂ ಸತ್ಯ. ಅದೇ ಇವಾಗ ಇದೇ 24ಕ್ಕೆ ಆ್ಯಕ್ಚುಲಿ ನಮ್ಮ ಮುರಳಿ ಅವರು ಮಾಡಿರ್ತಕ್ಕಂಥ ಸಾಂಗು ರಿಲೀಸ್ ಆಗ್ತಾ ಇದೆ. ಆ್ಯಕ್ಚುಲಿ dboss ಅಭಿಮಾನಿಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಇದಕ್ಕಿಂತ ಮೊದಲು ಒಂದು ಸಾಂಗನ್ನು ಮಾಡಿದರು ಮುರಳಿ ಅವರು, ಅದಕ್ಕೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ರೆಸ್ಪಾನ್ಸು ಆ ಒಂದು ಸಾಂಗಿಗೆ ಸಿಕ್ತು. dboss ಅಭಿಮಾನಿಗಳಂದರೆ ಹಾಗೇನೆ, ಯಾಕೆಂದರೆ ಅವರು ಸಾಂಗ್ ನೋಡಿದ ತಕ್ಷಣ ಸುಮ್ಮನೆ ಬೇರೆ ಸಾಂಗ್ ಥರ ಸ್ವಲ್ಪ ನೋಡ್ಬಿಟ್ಟು ಸ್ಕೈಪ್ ಮಾಡ್ಬಿಡಲ್ಲ, ಫುಲ್ ಸಾಂಗ್ ನೋಡ್ತಾರೆ. dboss ಅವ್ರ ಅಭಿಮಾನಿಗಳೇ ಹಂಗೆ ಫುಲ್ ಸಾಂಗ್ ನೋಡ್ಬಿಟ್ಟು ಏನು ಮಾಡ್ತಾರೆ, ಲಾಸ್ಟಲ್ಲಿ ಒಂದು ಲೈಕ್ ಕೊಟ್ಬಿಟ್ಟು ಹೋಗ್ತಾರೆ, ವಿತ್ ಕಮೆಂಟ್ ಮಾಡ್ತಾರೆ. ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಯೂಟ್ಯೂಬ ಒಂದು ಏನು ಮಾಡುತ್ತೆ ಅನ್ನೋದನ್ನು, ಅದಕ್ಕೋಸ್ಕರ ಅವರ ಕೆಲಸವನ್ನು ಒಂದು ನೀಟಾಗಿ ಮಾಡ್ತಾರೆ. ಹಂಗಾಗಿ ಈ ಸಾರಿಯೂ ಕೂಡ ನಮ್ಮ ಮುರಳಿಯವರ ಸಾಂಗು ಒಂದು ದೊಡ್ಡ ಮಟ್ಟದಲ್ಲಿ ಕ್ಲಿಕ್ ಆಗುತ್ತೆ. ಎಸ್, ಅದು ಇಡೀ ಕರ್ನಾಟಕನೇ ಗುರುತಿಸಬೇಕು, ಇಡೀ ಕರ್ನಾಟಕನೇ ಚಪ್ಪಾಳೆ ಬಡಿಬೇಕು, ಆ ಮಟ್ಟಿಗೆ ಇರುತ್ತೆ. ಯಾಕೆಂದರೆ ಅವರ ಸಾಂಗನ್ನು ಕೂಡ ನಾನು ಕೇಳಿದ್ದೀನಿ, ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಓಕೆ, ಇದಾದ ನಂತರ ನಮ್ಮ ಕಾಟೇರ ಕಟೌಟ್ ನೋಡಿರ್ಬೋದು. ಇವತ್ತು ನಮ್ಮ ಮುರಳಿಯವರ ಒಂದು ಏನೋ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಬಂದ್ವಿ. ಈ ಒಂದು ಕಾಟೇರ ಕಟೌಟು, ನಮ್ಮ dboss ಅವರ ಕಟೌಟ್ ಸುಮಾರು ಒಂದು 30 ಫೀಟ್ಗಿಂತಲೂ ಅಧಿಕವಾದಂಥ ಎತ್ತರದಲ್ಲಿ ಈ ಒಂದು ಕಟೌಟ್ ಇದೆ. ನಿಜವಾಗ್ಲೂ ಆ ಮಟ್ಟಿಗೆ ಮೇಲ್ಗಡೆಗೆ ಹತ್ತಿ ಆ್ಯಕ್ಚುಲಿ ಅಲ್ಲಿ dboss ಅವರ ಈ ಒಂದು ಕಟೌಟ್ಗೆ ಹೂವಿನಾರ ಆಗಿರ್ಬೋದು, ಹಾಲಿನ ಅಭಿಷೇಕ ಆಗಿರ್ಬೋದು, ಎಲ್ಲವನ್ನು ಕೂಡ ನಮ್ಮ ಮುರಳಿಯವರು ಮತ್ತು ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಎಸ್, dboss ಅವರ ಒಂದು ಏನು ಸಪೋರ್ಟು ನಮ್ಮ ಎಲ್ಲರ ಮೇಲೂ ಇದ್ದೇ ಇರುತ್ತೆ, ಹಾಗೆ ಅಭಿಮಾನಿಗಳ ಸಪೋರ್ಟು ಕೂಡ ನಮ್ಮ ಮೇಲೆ ಇದ್ದೇ ಇರುತ್ತೆ. ಹೀಗೆ ಎಲ್ಲರೂ ಸಪೋರ್ಟು ಇರಲಿ. ಮತ್ತೆ ನಾವು ಈ ಒಂದು ಸಾಂಗನ್ನು ಏನಾದರೂ ತುಂಬ ಅದ್ಭುತವಾಗಿ ಬಂದೇ ಬರುತ್ತೆ. ನೆಕ್ಸ್ಟ್ ಮಾಡೋ ಸಾಂಗ್ಗಳು ಕೂಡ ನಿಮ್ಮ ಸಪೋರ್ಟ್ಗಳು ಹೀಗೆ ಇರಲಿ. ಹಾಗೆ ಕಾಟೇರ ಸಿನಿಮಾದ ಸಾಂಗ್ ಬಂದ್ಬಿಟ್ಟು ಆ್ಯಕ್ಚುಲಿ 2 ಸಾಂಗ್ಗಳು ರಿಲೀಸ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ 2 ಸಾಂಗ್ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತು. ಆಮೇಲೆ ಇನ್ನೊಂದನ್ನು ಹೇಳ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ಕ್ರಾಂತಿ ರಿಲೀಸ್ ಆದಾಗ, dboss ಅವರ ಕ್ರಾಂತಿ ರಿಲೀಸ್ ಆದಾಗ ಆ ಕ್ರಾಂತಿ ಸಿನಿಮಾ ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬಾರ್ದು ಅಂತ ತುಂಬ ಅಂದರೆ ತುಂಬ ಜನ ಕಿಡಿಗೇಡಿಗಳು ಏನು ಮಾಡಿದ್ರು, ಅದನ್ನು ಪೈರಸಿ ಮಾಡಿ ಯೂಟ್ಯೂಬ್ ಆಗಿರ್ಬೋದು, ಅಲ್ಲಿ ಇಲ್ಲಿ ಬೇರೆ ಕಡೆ ವಾಟ್ಸಪ್ಪಲ್ಲಿ ಎಲ್ಲ ಕಡೆ ಹಂಚಿ ಟಿಕೆಟ್ಗಳು ಜಾಸ್ತಿ ಸೇಲ್ ಆಗದೆ ಇರೋ ರೀತಿ, ದೊಡ್ಡ ಮಟ್ಟದಲ್ಲಿ ಕ್ಲಿಕ್ ಆಗದೆ ಇರೋ ರೀತಿ ಆ ಸಿನಿಮಾವನ್ನು ಮಾಡಿದ್ರು. ಅದನ್ನು ಆ ಸಿನಿಮಾದ ನಿರ್ಮಾಪಕಿನೇ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಯಾವ ಮಟ್ಟಿಗೆ ಮಾಡಿದ್ರು ಅಂದರೆ, ಯಾವುದೇ ಕಾರಣಕ್ಕೂ ಕ್ರಾಂತಿ ಸಿನಿಮಾ ಸಕ್ಸಸ್ ಆಗಲೇಬಾರ್ದು, 100 ಡೇಸ್ ಓಡಲೇಬಾರ್ದು, ಅವ್ರನ್ನು ಬೆಳೆಸಲೇಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ದೊಡ್ಡ ಒಂದು ಕುತಂತ್ರವನ್ನೇ ಮಾಡಿದ್ರು. ಅವ್ರು ಯಾರೇ ಇರಲಿ, ಆ ಕಿಡಿಗೇಡಿಗಳು ಯಾರೇ ಇರಲಿ, ಈ ಕಾಟೇರ ಸಿನಿಮಾಗೆ ಏನಾದರೂ ಆ ರೀತಿ ಮಾಡಿದ್ರೆ ಸೀದಾ ಥಿಯೇಟ್ರಿಂದ ಇಲ್ಲಿಗೆ ಎಳ್ಕೊಬಂದು ಕಟೌಟ್ಗೆ ನೇತಾಕ್ಬಿಡ್ತೀವಿ, ಇದಂತೂ ಸತ್ಯ. dboss ಅಭಿಮಾನಿಗಳು ಅಂದ್ರೆ ಅವ್ರು ಏನು ತಿಳ್ಕೊಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಈ ಸರ್ ಅಂತೂ ಕಟೌಟ್ಗೆ ನೇತಾಕೋದು ಗ್ಯಾರಂಟಿ. ಯಾರೇ ಪೈರಸಿ ಮಾಡಿದ್ರು ಯಾರೂನು ಬಿಡಲ್ಲ. ಇದೊಂದು ಮಾತು ಮಾತ್ರ dboss ಅಭಿಮಾನಿಗಳಾಗಿ ನಾವೆಲ್ಲರೂ ಕೂಡ ಹೇಳ್ತಾ ಇದ್ದೀವಿ.
ಹೌದು.